ಎಂತ ಎಣೆ ಕಾಯಿ ಹೇರೋತೀನಿ, ಕಾಯಿ ತಿಂದ್ರೆ ಮದಿ ದಿವಸ ಮಳೆ ಬರ್ತದೆ, ತೆಗೆದು ಕಾಯಿ ಕಡಿಗೆ ಮಂಡಿ ಮೇಲೆ ಹಾಕಿದೆ ಹೋಗ. ಇಂದಿರಗೆ ತಲೆಬಾಗಿ ಪರಮಾನಂದ ಭಕ್ತಿಯೋಳ್ ಅಜನ ಧ್ಯಾನಿಸಿ.
ಆ ಯಪ್ಪಾ ದೇವ್ರೇ, ಆ ಇಲ್ ಬನ್ನಿ.
ಎಂತ ಮಾಡ್ಕೊಂಡೆ ಮಾರಾಟಿ?
ಯಪ್ಪಾ ದೇವ್ರೇ,
ಇವತ್ತು ಕೊಂಡ್ಸುತ್ತಾನೆ ನಾ ಸಣ್ಣ ಮೂಲೆ ಕಸ ತೆಗೋಕ. ಎಂತ ಮಾಡ್ಕೊಂಡೆ ಮಾರಾಟಿ ಸ್ವಾಮಿಗ? ಎಂತ ಆಯ್ತಾ?
ಯಪ್ಪಾ ಕಣ್ಣಿ ಕಸ ಬಿತ್ತು ಮಾರ್ರೆ.
ಎಂತ ಕಣ್ಬೇಡ, ಕಣ್ ಕಣ್ಬೇಡ, ಕಣ್ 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 ತಡ ತಡ ಹುರ್ಸ್ತೆ ತಡ ತಡ ಕಣ್ಣು ಕಣ್ಣು ಕಣ್ಣು.
ಕಣ್ ಬೀಡುದು ಹೆಂಗ್ ಕಾಸು.
ಹಾ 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 ನನಗೇನು ಒಳಗಾಲ ಇಲ್ಲಯೋ, ನನಗೆ ಒಳಗಾಲ ಇಲ್ಲಯೋ.
ಯಬ್ಬಾ ಯಬ್ಬಾ ಕೊಂದ್ರಿ ಅಲ್ಲ ನನ್ನ. ಇಲ್ಲ ನಿಮ್ಮನ್ನ ಯಬ್ಬಾ ಗಂಡ್ಸ. ಯಪ್ಪ ಇಲ್ಕಣಿ ಮಗ, ನಿಮ್ಗೆ ನಿಮ್ಮ ಅಪ್ಪನ ಹಣಿ ಬರ ಗೊತ್ತಿತ್ತಲ್ದ? ಏಗಳಿ ಕಂಡ್ರು ನಂಗೆ ಸಿಟ್ಟು ಬಪ್ಪಂಗ್ ಮಾಡುದು, ಕಡೆಗೆ ಮನೆಗೆ ಬಂದ್ಕೊಂಡು ಹೊಗ್ಲಾಸು ಮಾಡುದು, ನಿಮ್ಮನ್ನ ಅಲ್ಲಿ ಕರ್ಕೋತಿ ಇಲ್ಲಿ ಕರ್ಕೋತಿ ಅಂದೇಳಿ ಯಾಸ ಮಾಡ್ತಾ ಇಕ್ಕಂಬ್ದು. ಇಲ್ಕಣಿ ಮಗ, ಇವತ್ತೇನಾರು ಬಂದ ಅಲ್ಲಿಗೆ ಹೊಪ್ಪ ಇಲ್ಲಿಗೆ ಹೊಪ್ಪ ಅಂದೇಳಿ ಕರೆದ್ರೆ ನೀವು ಹೊಪ್ಕಾಗಾಕ ಆ ಹೊಯ್ಬೇಡಿ. ಆ ಇಲ್ಕಣಿ ನಂಗೆ ಹೊಯ್ಬೇಡಿ ಅಂದೇಳಿ ಹೊತ್ತಿಲ್ಲ ಅಂದೇಳಿ ಭಾಷೆ ಕೊಡಿ, ಭಾಷೆ ಕೊಡಿ. ಹೊಪ್ಕಾಗಾಕ ಹ್ಞೂ ಹೊಪ್ಕಾಗ
ನಮ್ಮನೆಯಲ್ಲಿ ಇನ್ನೂ ಸಮಾಧಾನ ಇಲ್ಲಕಂತ ಮಕ್ಕಳನ್ನ ಹಾಕಣೆ ಅಂತ ಮಣ ಮಣ ಅಂತಾಳಲ್ಲ. ಒಳಗೆ ಹೊರ ಕೂಡಲೇ ಒಳಗಿದ್ದ ಪಾತ್ರೆ ಪಗಡಿ ಚಿಟ್ಟಿ ಸೆಬ್ಬಲು ಪೂರ ಎಲ್ಲ ಬಿಸಾಡ್ತಾಳಕಂತೀಗ. ಪ್ರೇಮ ಹೇಳ, ಪ್ರೇಮ ಅಬ್ಬಿ ಒಳಗಿದ್ದಾಳ?
ಅಮ್ಮ, ಅಪ್ಪಯ್ಯ ಬಂದ್ರು.
ಹೇಳ.
ಸುಡ ಅದನ್ನ.
ಓ ಏನು ಹೆಬ್ಬಾಲ್ ಕಡೆ ನಂಗೆ ಮೀಟಿಂಗ್ ಆಗ್ತಲ್ಲ. ಅಬ್ಬಿಗೆ ನೀವು ಸಿಟ್ಟು ತಣಿಲ್ಲ ಹೆಣೆ. ನಮ್ಮನೆಲ್ಲ ತಿರುಗು ಕರ್ಕೊ ಆಯ್ಕಂದ್ ಮಾಡೋದು. ಸರ್ಕಸಿ ಕರ್ಕೊರೋದೇ ನಮ್ಮ ಮನೆಯೆಲ್ಲರೂ ಅವು ಉಯ್ಯಾಲೆ ಆಡೋದು ಕಂಡು ಇಲ್ಲೆಲ್ಲೋ ಜಂತಿ ಪಕ್ಕ ಸಿಟ್ಕೊಂಡು ಕೈ ಕಾಲು ಮುರ್ಕಂತೀರಿ ರಜಿಗೆ ಬೇಡ ಅಂದೇಳಿ. ಪಾನಿಪುರಿ ತಿಂಬು ಕರ್ಕೊ ಹಾಪದ ಒಂದೇ ಪಾನಿಪುರಿ ತಕೊಂಡು ಏಡೇಡು ಆಳಿಗೆ ನೀರು ಕುಡಿಲಕ್ಕ ಬೇಡ್ದ? ಯಾವುದಕ್ಕೂ ಬರ್ತಿಲ್ಲ ಅಂತವಲ್ಲ ಮಾರ್ರಿ ಈ ಮಕ್ಕಳು ಇನ್ನೇ ಅಂತ ಮಾಡೋದು. ಬ್ರಹ್ಮರ ಹಲಸು ಮೇಳಕ್ಕೆ ಬತ್ರಿಯಾ? ಬತ್ತಿಲ್ಲ? ಈಗ ಕಳಸರ್ತಿ ಹೋಯ್ರಿ ನೆನ್ಪಿತ್ತ? ಹೆಲ್ಸಿನ ಹಣ್ಣಿನ ಹೋಳ್ಗಿ, ಹೆಲ್ಸಿನ ಹಣ್ಣಿನ ದ್ವಾಸಿ, ಹೆಲ್ಸಿನ ಹಣ್ಣಿನ ಚಕ್ಕುಲಿ, ಹೆಲ್ಸಿನ ಹಣ್ಣಿನ ಹಲ್ವಾ, ಹೆಲ್ಸಿನ ಹಣ್ಣಿನ ಪಾಯಸ, ಹೆಲ್ಸಿನ ಹಣ್ಣಿನ ಶಿರಾ, ಇಡೀ ಊರು ತುಂಬ ಹೆಲ್ಸಿನ ಹಣ್ಣು ಮಾವಿನ ಹಣ್ಣಿದೆ ಸಂತಿ ನೆನಪಿಲ್ಲ? ಅದು ಅಲ್ಲದೆ ಈ ಸರ್ತಿ ಅಂತೂ ಎಸ್ ಎಮ್ ಎಸ್ ಹಾಲಂಗೆ ಒಂದು ಅರೇಂಜ್ಮೆಂಟ್ ಮಾಡಿ ಅಷ್ಟೂ ಶಾಪ್ ಎ ಸಿ ಹಾಲ್ ಮಾಡಿ ಏನು ಸಿಮುಗುಟ್ಟತ್ತಷ್ಟೂ ಚಂದ ಹಾಲಂಗೆ ಈ ಸರ್ತಿ ನಮ್ಮ ಹಲಸು ಮೇಳ ಮಾಡ್ತಿದ್ರು. ಬತ್ರಿಯಾ ಇಲ್ಲ? ಮತ್ತಿಲ್ಲ? ಈಗ ಮೇ ಮೂವತ್ತು, ಮೂವತ್ತೊಂದು, ಜೂನ್ ಒಂದಕ್ಕೂ ನೀವು ಬತ್ತಲ್ಲ ಹಲಸು ಮೇಳಕ್ಕೆ, ನೀವು ಬತ್ತಲ್ಲ. ಈ ಸರ್ತಿ ಸ್ಪೆಷಲ್ ಹೆಲ್ಸಿನ ಹಣ್ಣಿನ ಜಿಲೇಬಿ ಇತ್ತು, ಮತ್ತಿಲ್ಲ? ಅದಕ್ಕೂ ಬತ್ತಲ್ಲ. ಕಡಿ ಕೆಲವರು ಬತ್ತಿ ಅಂತ ಹಠ ಮಾಡ್ರು, ಅಲ್ಲಿಂದ ಎರಡು ಹೆಲ್ಸಿನ ಅಂತಂದು ಮಂಡಿ ಮೇಲೆ ಲಳಿತೀನಿ ನಿಮ್ಮಿಬ್ರಿ ನೆನ್ಪಿಟ್ಕೊಂಡು. ಗಿರ್ಜಾ ನೀ ಬತ್ತ್ಯಾ?
ಹಲಸು ಮೇಳಕ್ಕೆ ಆಗ ಆಗ ಅಬ್ಬಿ ಅದಕ್ಕಂದ್ರೆ ತಯಾರು ಮಕ್ಕಳ. ಎಂತ ಸಿಟ್ಟಿದ್ರು ಯಾವುದೇ ಕೆಲಸ ಇರ್ಲಿ ಸಿಟ್ಟಿರ್ಲಿ, ಬ್ರಹ್ಮಾರ್ದ ಹಲಸು ಮೇಳದ ಮುಂದೆ ಏನು ಅಲ್ಲ. ಅಪ್ಪ ಅಪ್ಪ ಹಾಯ್ ಎಲ್ಲ ಹಂಬಲ್ ಬೆಚ್ಕಣಿ. ಇದೇ ಮೇ ಮೂವತ್ತು, ಮೂವತ್ತೊಂದು, ಜೂನ್ ಒಂದು ನಮ್ಮ Brahmavar S M S campus ಇಪ್ಪಂತ A C ಹಾಲಂಗೆ ನಮ್ಮ ಬ್ರಹ್ಮಾವರ ರೋಟ್ರಿ, ಬಾರ್ಕೂರ್ ರೋಟ್ರಿ ಮತ್ತೆ ಕೃಷಿ ಕೇಂದ್ರ ಬ್ರಹ್ಮಾವರ ಇವರ ಸಹಯೋಗದಂಗೆ ಹಲಸು ಮೇಳ, ಮಾವು ಮೇಳ, ಹಣ್ಣು ಮೇಳ. ಬೇಕಾದವ್ರು ಬೇಕಾದ ನಮ್ಮನೆ ಬಂದು ಹೊಯ್ದು ಹೋಗ್ಲಕ್ ನೆನ್ಪಿರ್ಲಿ. ಈ ಸರ್ತಿ ಸ್ಪೆಷಲ್ ಎಂತ ಕೇಂದ್ರೆ ಹೆಲ್ಸಿನ ಹಣ್ಣಿನ ಜಿಲೇಬಿ ಮತ್ತು ಒಂದಿತ್ತು, ಅಲ್ಲೇ ಬಂದು ಹೇಳ್ತೀನಿ ಎಂತ ಹೇಳಿ. ಯಾಕ ಬರ್ಕ್. ನಮಸ್ಕಾರ.